Hi friends, welcome to Deepa kitchen. ಇವತ್ತು ನಾವು ಮಾಡ್ತಾ ಇರುವ ರೆಸಿಪಿ ಎರಡು ಬ್ರೇಕ್ಫಾಸ್ಟ್ ರೆಸಿಪಿನೇ ಅಂತ ಹೇಳ್ಬೋದ್ರಿ. ಒಂದು ಐದರಿಂದ ಹತ್ತು ನಿಮಿಷ ಒಳಗೆ ರೆಡಿ ಆಗ್ಬೋದು ನೋಡ್ರಿ. ಒಂದು ಟೊಮೆಟೊ ಬಾತ್, ಇನ್ನೊಂದು ಕ್ಯಾಪ್ಸಿಕಮ್ ರೈಸ್ ರೀ. ಬರ್ರಿ ಹೆಂಗೆ ಮಾಡೋದಂತ ನೋಡಮ್ರಿ. ಮೊದಲ ಒಂದು ಕಡಾಯಿದಾಗ ಏನು ಮಾಡ್ಕೋಬೇಕ್ರಿ, ಒಂದ್ ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡೇನ್ರಿ. ಒಂದು ಸ್ಪೂನ್ ಆಗೋಷ್ಟು ಸಾಸ್ವಿ ಹಾಕೊಂಡೇನ್ರಿ. ಅದ್ರ ಜೊತೆಗೆ ಸಣ್ಣದಾಗಿ ಕಟ್ ಮಾಡಿರುವಂಥ ಉಳ್ಳಾಗಡ್ಡಿ ಮತ್ತು ಒಂದು ಟೊಮ್ಯಾಟೊ ಹಾಕೊಂಡೇನ್ರಿ. ಇದು ಒಂದ್ ಎರಡು ನಿಮಿಷ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಸ್ವಲ್ಪ ಸಾಫ್ಟ್ ಆಗನ ಒಂದೆರಡು ದಪ್ಪ ಸೈಜಿನ ಡಬ್ಬು ಮೆಣಸಿನ್ಕಾಯಿ ಹಾಕೊಂಡೀನಿ ನೋಡ್ರಿ. ಅಂದ್ರೆ ಕ್ಯಾಪ್ಸಿಕಮ್ ಹಾಕೊಂಡೇನ್ರಿ. ಸ್ವಲ್ಪ ಉಪ್ಪು ಹಾಕೊಂಡು ಇದು ಕೂಡ ಎಣ್ಣೆ ಒಳಗೆ ಸ್ವಲ್ಪ ಸಾಫ್ಟ್ ಆಗುತ್ತನ ಫ್ರೈ ಮಾಡ್ಕೋಬೇಕು ನೋಡ್ರಿ. ಈ ತರ ಇದು ಫ್ರೈ ಆಗನ ಒಂದ್ ಸ್ಪೂನ್ ಆಗೋಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಂಡೇನ್ರಿ. ಇದು ಕೂಡ ಅಷ್ಟೇ ರೀ, ಎಣ್ಣೆ ಒಳಗ ಹಸಿ ವಾಸನೆ ಹೋಗುತನ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಈಗ ಫ್ರೈ ಆಗೈತ್ರಿ. ಈಗ ಮಸಾಲ ಹಾಕೊಳ್ಮಂತ್ರಿ. ಒಂದ್ ಸ್ಪೂನ್ ಆಗೋಷ್ಟು ರೆಡ್ ಚಿಲ್ಲಿ ಪೌಡ್ರ್, ಒಂದ್ ಸ್ಪೂನ್ ಆಗೋಷ್ಟು ಗರಂ ಮಸಾಲ, ಒಂದ್ ಸ್ಪೂನ್ ಆಗೋಷ್ಟು ಜೀರಾ ಪೌಡ್ರ್ ಮತ್ತು ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಇದನ್ನ ಕೂಡ ಅಷ್ಟೇ ರೀ ಮಿಕ್ಸ್ ಮಾಡ್ಕೊಳ್ಳೋಮಂತ್ರಿ ಸರಿಯಾಗಿ. ಎಣ್ಣೆ ಒಳಗೆ ಮಸಾಲ ಚಂದ ಕುದೀತಂದ್ರ ಟೇಸ್ಟ್ ಸೂಪರ್ ಆಗಿ ಇರ್ತೈತಿ ನೋಡ್ರಿ. ಈಗ ಇದು ಮಸಾಲ ರೆಡಿ ಆಗೈತ್ರಿ. ನಾವೇನ್ ಮಾಡೋಮ್ರಿ, ಅನ್ನ ಕುದಿಸಿಟ್ಕೊಂಡೇವಲ್ರಿ, ಅದು ಹಾಕೋಬೋದ್ರಿ. ಇಲ್ಲ ಅಂದ್ರ ರಾತ್ರಿ ಉಳಿದಿರೋ ಅನ್ನ ಕೂಡ ನೀವು ಹಾಕೊಂಡು ಮಾಡ್ಬೋದು ನೋಡ್ರಿ. ಕ್ಯಾಪ್ಸಿಕಮ್ ರೈಸ್ ಸೂಪರ್ ಆಗಿ ಟೇಸ್ಟ್ ಇರ್ತೈತಿ ನೋಡ್ರಿ. ಈ ತರ ಒಂದ್ಸರ್ತಿ ಮಾಡ್ಕೊಂಡ್ ನೋಡ್ರಿ. ನೋಡ್ರಿ ಎಷ್ಟ್ ಮಸ್ತಾಗಿ ಕಲರ್ ಬಂದೈತ್ರಿ. ಮಕ್ಳಿಗೆ ಕೂಡ ಇಷ್ಟ ಆಗತ್ ನೋಡ್ರಿ. ಟೇಸ್ಟ್ ಕೂಡ ಸೂಪರ್ ಇರ್ತೈತ್ರಿ. ಈಗ ನೆಕ್ಸ್ಟ್ ನಾವು ಸಿಂಪಲ್ ಆಗಿ ಮೊದಲ ಮಸಾಲ ರೆಡಿ ಮಾಡ್ಕೊಳ್ಳೋಮಂತ್ರಿ ಟೊಮೆಟೊ ಬಾತಿಗ್ರಿ. ಇಲ್ಲಿ ಎರಡು ಟೊಮೆಟೊ ತೊಗೊಂಡೇನ್ರಿ, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಹಸಿ ಶುಂಠಿ, ಕೊತ್ತಂಬರಿ, ಒಂದ್ ಸ್ಪೂನ್ ಆಗುವಷ್ಟು ಕೊಬ್ಬರಿ ಹಾಕೊಂಡು ಮಿಕ್ಸಿ ಮಾಡ್ಕೊಳ್ಳೋಮಂತ್ರಿ. ಸಣ್ಣಗೆ ರುಬ್ಕೊಳ್ಳೋಮಂತ್ರಿ. ನೋಡ್ರಿ ರುಬ್ಕೊಳ್ಳೋದಾಗೈತ್ರಿ. ನೆಕ್ಸ್ಟ್ ಒಂದ್ ಕುಕ್ಕರ್ದಾಗ ಮಸಾಲ ಹಾಕೊಳತ್ತೀನಿ ನೋಡ್ರಿ. ಚಕ್ಕೆ, ಲವಂಗ ಮತ್ತ ಬಿರಿಯಾನಿ ಎಲೆ, ಸ್ವಲ್ಪ ಜೀರಿಗೆ ಹಾಕೊಂಡೇನ್ರಿ. ಒಂದು ಬೌಲ್ ಆಗುವಷ್ಟು ಸಣ್ಣದಾಗಿ ಕಟ್ ಮಾಡಿರುವಂತ ಉಳ್ಳಾಗಡ್ಡಿ ಹಾಕೊಂಡೇನ್ರಿ. ಉದ್ದುದ್ದಾಗಿ ಕಟ್ ಮಾಡ್ಕೊಂಡೇನ್ರಿ. ಇದು ಫ್ರೈ ಆಗನ ಒಂದ್ ಕಪ್ ಆಗುವಷ್ಟು ನಾ ಟೊಮೆಟೊ ಹಾಕೊಂಡೇನ್ರಿ. ಒಂದ್ ಕಪ್ ಅಂದ್ರ ಒಂದ್ ಟೊಮೆಟೊ ಹಾಕೊಂಡೀನಿ ನೋಡ್ರಿ. ಅದ್ರ ಜೊತೆಗೆ ನಾಲ್ಕು ಹಸಿ ಮೆಣಸಿನ್ಕಾಯಿ ಕೂಡ ಹಾಕೊಂಡೇನ್ರಿ. ಇದನ್ನ ಮಿಕ್ಸ್ ಮಾಡ್ಕೊಳ್ಳುಮಂತ್ರಿ. ಇದು ಫ್ರೈ ಆಗನ ಒಂದ್ ಕಪ್ ಆಗುವಷ್ಟು ಹಸಿ ಬಟಾಣಿ ಹಾಕೊಂಡೀನಿ ನೋಡ್ರಿ. ಹಸಿ ಹಸಿ ಬಟಾಣಿ ಹಾಕೊಳ್ಳೋದ್ರಿಂದ ಟೇಸ್ಟ್ ಕೂಡ ಸೂಪರ್ ಇರ್ತೈತಿ ನೋಡ್ರಿ. ಇದು ಫ್ರೆಶ್ ಬಟಾಣಿ ಅದಾವ್ರಿ. ಈಗ ನಾವು ಮಸಾಲೆ ಏನ್ ರುಬ್ಕೊಂಡೇವಲ್ರಿ, ಅದು ಹಾಕೊಂಡಿನಿ ನೋಡ್ರಿ. ಇದು ಕೂಡ ಅಷ್ಟೇ ರೀ, ಸ್ವಲ್ಪ ಎಣ್ಣೆ ಒಳಗ ಮಸಾಲೆಗಳು ಚಂದಾಗೆ ನಾವು ಫ್ರೈ ಮಾಡ್ಕೋದ್ರಿಂದ ಹಸಿ ವಾಸನೆ ಹೋಯ್ತಂದ್ರ ಟೇಸ್ಟ್ ಮಾತ್ರ ಸೂಪರ್ ಆಗಿ ಇರ್ತೈತಿ ನೋಡ್ರಿ. ಈಗ ನೆಕ್ಸ್ಟ್ ಒಂದ್ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಧನಿಯಾ ಪುಡಿ, ಜೀರಾ ಪುಡಿ ಮತ್ತು ರೆಡ್ ಚಿಲ್ಲಿ ಪೌಡ್ರ್, ಖಾರ ನೋಡ್ಕೊಂಡ್ ಹಾಕೋಬೇಕು ನೋಡ್ರಿ. ಸ್ವಲ್ಪ ಅರ್ಶಿನ ಹಾಕೊಂಡೇನ್ರಿ. ಇದನ್ನ ಒಂದೆರಡು ನಿಮಿಷ ಈ ತರ ಫ್ರೈ ಮಾಡ್ಕೊಳಮಂತ್ರಿ. ನೋಡ್ರಿ ಎಲ್ಲ ಸಾಫ್ಟ್ ಆಗಿ ಬೆಂದವ್ರಿ ತರಕಾರಿಗಳು.
ಈಗ ನೆಕ್ಸ್ಟ್ ನಾವು ಅಕ್ಕಿ ತೊಳೆದು ಇಟ್ಕೊಂಡೇವಲ್ರಿ, ಅಕ್ಕಿ ಹಾಕೊಳತ್ತೀನಿ ನೋಡ್ರಿ. ಸಿಂಪಲ್ ಆಗಿ ನೀವು ಏನಾದರೂ ಬೆಳಿಗ್ಗೆ ಸಂಡೇ ಸ್ಪೆಷಲ್ ಏನಾರ ಮಾಡ್ತಿದ್ರೆ ಪಟಾಪಟ್ ಅಂತ ಆಗ್ಬೇಕಾಗಿತ್ತಂದ್ರೆ ಈ ಥರ ಮಾಡ್ಕೋರಿ. ಈಗ ಒಂದು ಕಪ್ ಒಂದು ಗ್ಲಾಸಿಗೆ ಎರಡು ಗ್ಲಾಸ್ ಅಷ್ಟು ನೀರು ಹಾಕೊಂಡು ಇದನ್ನ ಲಿಡ್ ಕ್ಲೋಸ್ ಮಾಡಿ ಇಡುಮಂತ್ರಿ. ಮೂರು ವಿಸಲ್ ಹಾಕಿಸ್ಬೇಕ್ರಿ ಇದಕ್ಕೆ. ಮೂರು ವಿಸಲ್ ಐತಂದ್ರೆ ಐತ್ ನೋಡ್ರಿ, ಸೂಪರ್ ಆಗಿ ಎಟ್ ಮಸ್ತಾಗಿ ಬಿಡಿ ಬಿಡಿಯಾಗಿ ಬಂದೈತ್ರಿ ಟೊಮೆಟೊ ಬಾತ್. ಈ ಸರ್ತಿ ಒಂದ್ ಸರ್ತಿ ಈ ರೀತಿ ಟ್ರೈ ಮಾಡಿ ನೋಡ್ರಿ, ಕುಕ್ಕರ್ದಾಗ ಸೂಪರ್ ಆಗಿ ಬರ್ತೈತಿ ನೋಡ್ರಿ. ಟೇಸ್ಟ್ ಅಂತೂ ಮರೆಯೋದೇ ಇಲ್ರಿ ನೀವು. ನನ್ನ ರೆಸಿಪಿ ಇಷ್ಟ ಆಯ್ತಂದ್ರೆ ಮರಿಲಾರ್ದೆ ಲೈಕ್ ಮಾಡ್ರಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಕೂಡ ಮಾಡ್ರಿ. ಒಂದ್ ಸರ್ತಿ ಈ ರೆಸಿಪಿನ ಟ್ರೈ ಮಾಡ್ರಿ, ಹೆಂಗೆ ಬರ್ತೈತಂತ ನನಗೆ ಹೇಳ್ರಿ ಕಮೆಂಟ್ ಮಾಡಿ.